ಹೌದು ಇವತ್ತು ಕೆಲವೊಂದು ಆಡಳಿತ ಪಕ್ಷದವರು ಎಲ್ಲ ಹೇಳಿದ್ದಾರೆ ಸ್ಟಾರ್ಟ್ ಮಾಡಿಲ್ಲ ಅಧ್ಯಕ್ಷರೇ ಅಲ್ಲಿ ಸಮಾಧಾನ ನೋ ಓಕೆ ಕೊತ್ತು ಕೂತ್ಕೊಡ್ತೇನೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೇನೆ ನಾವು ಕರ್ನಾಟಕ ಪೊಲೀಸ್ ಇಲಾಖೆ ಎಲ್ಲಾರು ಭ್ರಷ್ಟರು ಎಲ್ಲಾರು ಕಳ್ಳರು ಅಂತ ಹೇಳಿ ನಾವು ಹೇಳಲ್ಲ ನಾವು ಹೇಳ್ತಾ ಇರುವುದು ಪೊಲೀಸ್ ಇಲಾಖೆ ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಎಲ್ಲಿ ಇಲ್ಲಿ ಏನು ನೂರ ಇಪ್ಪತ್ನಾಲ್ಕು ಜನ ಗೊತ್ತೀವಲ್ಲ ಇವತ್ತಿನಿಂದಲೇ ಪೊಲೀಸ್ ಅಧಿಕಾರಿ ಕಳೆದ ರೊಕ್ಕ ತಿನ್ನೋದು ಬಿಟ್ಟರೆ ತಾನೇ ಬಂದಾಗ ನಾವು ಮಂತ್ಲಿ ಫಿಕ್ಸ್ ಮಾಡಿ ಪಿ ಎಸ್ ಆಗಿಷ್ಟು ಪಿ ಎಸ್ ಸಿ ಪಿ ಐಗೆ ಇಷ್ಟು ಬೆಂಗಳೂರು ಕಮಿಷನರ್ಗಿಷ್ಟು ಡಿ ಎಸ್ ಇಟ್ಟು ಎಡ್ಸಿನಲ್ಲಿ ಎಸ್ ಎಸ್ ಪಿ ಗಿಟ್ಟು ರೇಟ್ ಫಿಕ್ಸ್ ಬೋರ್ಡ್ ಮಾಡ್ಕೊಂಡು ಎಮ್ ಎಲ್ ಎನ್ನೂ ಬಾ ಈಗ ಏನಾಗಿದೆ ಎಂಟು ತಿಂಗಳಿಗೆ ಟೆಂಡರ್ ಆಗ್ತಾವೆ ಎಂಟು ತಿಂಗಳಿಗೆ ಎಮ್ ಎಲ್ ಎಗಳು ಫೋನ್ ಮಾಡಿ ಹೇಳ್ತಾರೆ ಏನಪ್ಪಾ ಮತ್ತೊಬ್ಬ ಸರ್ಕಲ್ ಇನ್ಸ್ಪೆಕ್ಟರು ಇಪ್ಪತ್ತೈದು ಕೊಡ್ತೀನಂತ ತಾನೆ ನೀವು ಇರ್ಬೇಕತ್ತೀವೋ ಇರ್ಬೇಕಾದ್ರೆ ಇಪ್ಪತ್ತೈದು ತಂದು ಕೊಡು ಹೋಗುದಿತ್ತಂದ್ರೆ ಆಗಿರೇಕಿನ ಹತ್ತರ್ದಿ ಅದಕ್ಕಿಂತ ಮತ್ತೆ ಇನ್ನೊಂದು ಹೆಚ್ಚಿಗೆ ಹೇಳ್ಬೇಕಂದ್ರೆ ಅಲ್ಲಿ ಯಾವ ಹದಿನೈದು ಕೊಡ್ತಾನೆ ಮತ್ತೊಬ್ಬ ಬಂದ್ರೆ ಇಪ್ಪತ್ತು ಕೊಟ್ಕೊಳ್ಳ ಹದಿನೈದು ಒಳಗೆ ಇಪ್ಪತ್ತು ಒಳಗೆ ಮತ್ತೊಬ್ಬ ಇಪ್ಪತ್ತೈದು ಕೊಟ್ರೆ ಸಮಸ್ಯೆ ನಾನು ಕಾನೂನು ವ್ಯವಸ್ಥೆ ಬಿಟ್ಟು ಬೇರೆ ಮಾತಾಡ್ತಾ ಇದ್ದೀನಿ ಐದು ನಿಮಿಷ ಅಧ್ಯಕ್ಷ ನಾ ಏನ್ ಹೇಳ್ತಾ ಇದ್ದೇನೆ ಅಂದ್ರೆ ಈ ವ್ಯವಸ್ಥೆ ಪೊಲೀಸ್ ಇಲಾಖೆಯನ್ನ ಯಾರು ಒಳ್ಳೆಯ ಅಧಿಕಾರಿಗಳಲ್ಲ ಅವ್ರನ್ನ ಸರ್ಕಾರ ಈಗಾಗಲೇ ಒಂದೇನೋ ವ್ಯವಸ್ಥೆ ಮಾಡಿಕೊಂಡಿದೆ ಶಾಸಕರ ಹಸ್ತಕ್ಷೇಪ ಇರಲಾರ್ದೇ ನಾವು ಎಲ್ಲಿ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಇವತ್ತು ನೋಡಿ ಕೋರ್ಟ್ ಹೈಕೋರ್ಟ್ ಅಬ್ಸರ್ವೇಷನ್ ಮಾಡ್ತೀವಿ ಏನಾದ್ರೂ ಪೊಲೀಸ್ ಇಲಾಖೆ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಕಾಸು ಕೊಟ್ಟು ಪೋಸ್ಟಿಂಗ್ ಪಡೆದಿದ್ದು ಅಧಿಕಾರ ಪಡೆದು ಅದನ್ನು ವಾಪಸ್ ಪಡೆದುಕೊಳ್ಳುತ್ತೇವೆ ಈಗ ಉದಾಹರಣೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗ್ಬೇಕಾದ್ರೆ ಐವತ್ತು ಕೋಟಿ ಕೊಟ್ಟ ಅವನು ನೂರು ಕೋಟಿ ಮಾಡಲೇಬೇಕಲ್ಲ ಬಿಜಾಪುರ ಅಂದ ಯಾವುದೋ ಪೊಲೀಸ್ ಸ್ಟೇಷನ್ಗೆ ನನಗೆ ಒಂದು ಇಪ್ಪತ್ತೈದು ಲಕ್ಷ ಕೊಟ್ಟಾದ್ರೆ ಅವನು ಒಂದು ಕೋಟಿ ರೂಪಾಯಿ ಮಾಡಲೇಬೇಕು ಈ ರೀತಿ ಕೋರ್ಟ್ ಅಬ್ಸರ್ವೇಷನ್ದಲ್ಲಿ ಹೇಳ್ತಾರೆ ಅಧ್ಯಕ್ಷರೇ ಮತ್ತು ಈ ಅಧಿಕಾರಿಗಳು ಎಲ್ಲಪ್ಪ ಇಟ್ಟುಕೊಟ್ಟು ಬಂದಿ ನಾ ಎಮ್ ಎಲ್ ಎಗೆ ನಾ ಹಣ ತೆಗಿಬೇಕಲ್ಲ ಅನ್ನುವಂಥ ಉದ್ದಟತನದ ಹುಂಬು ಸಮರ್ಥನೆಯನ್ನು ಪೊಲೀಸರು ಮಾಡುತ್ತಿರುವುದು ಆಘಾತಕಾರಿ ಬಿ ರಿಪೋರ್ಟ್ ಸಲ್ಲಿಸಲು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಲಂಚ ಪಡೆದು ಬಂಧಿತರಾಗಿದ್ದ ಗೋವಿಂದಪುರ ಠಾಣೆ ಮಹಿಳಾ ಪಿಎಸ್ಐ ಏನು ಸೋ ಅಂಡ್ ಸೋತ್ ಸೋಂಡ್ ಸೋತ್ ಹೇಳ್ತಾರೆ ಹೇಳ ಜಡ್ಜ್ ಏನ್ ನ್ಯಾಯಾಧೀಶರು ಹೇಳ್ತಾರೆ ಈ ರೀತಿ ವ್ಯವಸ್ಥೆ ಪೊಲೀಸ್ ಇಲಾಖೆಯಲ್ಲಿ ಬಂದರೆ ಜನಸಾಮಾನ್ಯರಿಗೆ ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಸಿಗುವುದು ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲ ಓಕೆ ಅಧ್ಯಕ್ಷರೇ ಇವತ್ತು ಎಲ್ಲಾ ಪೊಲೀಸ್ ಅಧಿಕಾರಿಗಳು ಇಲ್ಲ ಅನೇಕ ಶಾಸಕರು ಮಾತಾಡಿದ್ರು ನಮ್ಮ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ರು ಯಾರು ಒಳ್ಳೆ ಅಧಿಕಾರಿಗಳದಾರ ಅವ್ರನ್ನ ಯಾರು ಕರೀದಿಲ್ಲ ಮೂಲೆ ಗುಂಪೆ ಅವರು ಅವ್ರಿಗೆ ಒಳ್ಳೆ ಪೋಸ್ಟಿಂಗ್ ಕೊಡುವುದಿಲ್ಲ ಯಾವಾಗ ಪೂರ್ತಿ ಹಾಳಾಗಿ ಸತ್ಯಾನಾಶ್ಮೇನೂ ಆಗುದಿಲ್ಲ ಅಂದಾಗ ಆ ಅಧಿಕಾರ ಕೊಡ್ತಾರೆ ಮತ್ತೆ ಒಳ್ಳೆ ಅಧಿಕಾರಿಗೆ ಪ್ರಮೋಷನ್ ಕೊಡೋದಕ್ಕೂ ಸಹ ತೊಂದರೆ ಕೊಡುವುದು ಪ್ರಮೋಷನ್ ಮಾಡುವುದಿಲ್ಲ ಯಾವುದಾದ್ರೂ ಕಾರಣ ಹಚ್ಚಿ ಒಳ್ಳೆಯ ಅಧಿಕಾರಿಗಳನ್ನ ಯಾವ ಪ್ರಕರಣದಲ್ಲಿ ಸಿಗಿಸಿ ಇವತ್ತು ವ್ಯವಸ್ಥಿತವಾಗಿ ಪೊಲೀಸ್ ಇಲಾಖೆ ಸಂಪೂರ್ಣ ನೈತಿಕವಾದಂಥ ಒಂದು ಜನರ ಅನುಕಂಪನ ಕಳ್ಕೊಂಡ್ಬಿಟ್ಟಿದೆ ಈ ರೀತಿ ಇರುವಾಗ ಅಧ್ಯಕ್ಷರೇ ನಾನು ಗೃಹ ಮಂತ್ರಿಗಳು ಎರಡೂವರೆ ವರ್ಷ ಆಯ್ತು ಅಧಿಕಾರ ತಗೊಂಡು ಪಾಪ ಅವರು ಅನೇಕ ಸಂದರ್ಭಗಳು ಅವರೇ ನಿಸ್ಸಾಯಕರಾಗಿ ಬಿಡ್ತಾರೆ ಬೆಳಗಾವಿಯಲ್ಲಿ ಸಿಟಿ ಈ ಪ್ರಕರಣ ಆಯಿತು ಹೌದು ಗೃಹ ಮಂತ್ರಿಗಳು ಹೇಳಿದ್ರು ಏನು ನನ್ಗೆ ಗೊತ್ತೇ ಇಲ್ಲ ಅವ್ರು ಅರೆಸ್ಟ್ ಮಾಡಿದ್ದು ನನ್ಗೆ ಗೊತ್ತೇ ಇಲ್ಲ ಯಾವ ರೀತಿ ಒಬ್ಬ ಪೊಲೀಸ್ ಅಧಿಕಾರಿ ಇಲ್ಲ ಒಬ್ಬ ಕಮಿಷನರ್ ಇದ್ದರು ಏನೋ ಹೆಸರಿದೆ ನಾವು ಹೋಗಿದ್ವಿ ಕಾನಾಪುರ್ ಪೊಲೀಸ್ ಸ್ಟೇಷನ್ಗೆ ಮಿಂಟು ಮಿಂಟು ಯಾವುದೋ ಒಬ್ಬ ಮಂತ್ರಿಗಳ್ ಫೋನ್ ಬರ್ತಿತ್ತು ಗೃಹ ಮಂತ್ರಿಗಳದಲ್ಲ ಪಾಪ ಆಯ್ತು ಆ ಮಂತ್ರಿ ಡೈರೆಕ್ಷನ್ ಮ್ಯಾಗ ಆ ಕಮಿಷನರ್ ಕೆಲಸ ಮಾಡ್ಲಾಕತ್ತಿದ್ದ ಯಾವ ರೀತಿ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನ ಜೊತೆಗೆ ಇವತ್ತು ವಿರೋಧ ಪಕ್ಷದ ಶಾಸಕರನ್ನ ಟಾರ್ಗೆಟ್ ಮಾಡಿದ್ರೆ ಪ್ರಮೋಷನ್ ಒಳ್ಳೆ ಪೋಸ್ಟಿಂಗ್ ಈಗ ನನ್ನ ಮೇಲೆ ಎಪ್ಪತ್ತೊಂಬತ್ತು ಕೇಸ್ ಹಾಕಿದ್ದಾರೆ ಪೊಲೀಸರು ಸ್ವಯಂ ಪ್ರೇರಿತ ಅವ್ರಿಗೆ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಏನೂ ಇಲ್ಲ ಅಧ್ಯಕ್ಷರೇ ಇವರು ಸ್ವಯಂ ಪ್ರೇರಿತ ಕೇಸ್ ದಾಖಲೆ ಮಾಡುದು ಮತ್ತು ಸ್ಪ್ರೆಷರ್ ನನ್ನ ಸಲುವಾಗಿನ ಸ್ಪೆಷಲ್ ವಕೀಲ ನೇಮಿಸಿದ್ದಾರೆ ಅದಕ್ಕೆ ಯಾವುದಕ್ಕೂ ಏನು ಕೇರ್ ಮಾಡೋದಿಲ್ಲ ನ್ಯಾಯಾಲಯ ವ್ಯವಸ್ಥೆ ಇದೆ ನಾ ಗೃಹ ಮಂತ್ರಿಗಳಿಗೆ ಇಷ್ಟೇ ಹೇಳುವುದು ನೀವು ಎರಡೂವರೆ ವರ್ಷ ಆಯಿತು ನಿಮ್ಮ ಎರಡೂವರೆ ವರ್ಷದಲ್ಲಿ ನೀವು ಏನು ಸಾಧನೆ ಮಾಡಿವಿ ಇವತ್ತು ನಿಮ್ಮ ಉತ್ತರದಾಗ ಹೇಳಿ ಇಷ್ಟು ನಾನು ಕೊಲೆ ಪ್ರಕರಣ ಕಡಿಮೆ ಆಗ್ಯಾವು ಭ್ರಷ್ಟಾಚಾರ ಕಡಿಮೆ ಭ್ರಷ್ಟ ಅಧಿಕಾರಿಗಳ ಶಿಕ್ಷೆ ಕೊಟ್ಟಿವಿ ಇವತ್ತು ಡ್ರಗ್ ಮಾಫಿಯಾದಲ್ಲಿ ಅವರೇ ಇದ್ದಾರೆ ಉಸುಕು ಮರುಳು ಮಾಫಿಯಾದಲ್ಲಿ ಪೊಲೀಸರು ಹಸ್ತಕ್ಷೇಪ ಇದೆ ಅವರೇ ಟ್ರಕ್ಗಳು ಟ್ಯಾಂಕರ್ ಏನು ಲಾರಿಗಳು ಮಾಡಿಕೊಂಡು ಹೊಡಿತಾ ಇದ್ದಾರೆ ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ದಲ್ಲಿ ಅವ್ರದೇ ಬಂಡವಾಳ ಇದೆ ಈ ರೀತಿ ಪರಿಸ್ಥಿತಿಯಲ್ಲಿ ಒಳ್ಳೆಯ ಅಧಿಕಾರಿಗಳು ಪಾಪರ್ಗೆ ಒಳ್ಳೆ ಪೋಸ್ಟಿಂಗ್ ಕೊಡಲಾರ್ದೇ ನೀವು ಒಳ್ಳೆ ಆಡಳಿತ ಕೊಡ್ತೀವನ ಯಾವ್ಯಾಲ ಅಧ್ಯಕ್ಷರಾದ ಕೇಳ್ತೀನಿ ಇದು ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರ ಕೇವಲ ಹಿಂದೂ ನಾಯಕರನ್ನ ಹಿಂದೂ ಕಾರ್ಯಕರ್ತರನ್ನ ಹಿಂದೂ ಹಬ್ಬಗಳನ್ನ ಟಾರ್ಗೆಟ್ ಮಾಡ